ನಾವು ನಿಯತ್ತಿಗೆ ನಿಯತ್ತಾಗೆ ಇರ್ತೀವಿ. ನಿಯತ್ತಿಗೆ ಹೆಸರು ಅಂದ್ರ ನಾವ ಹೆಣ್ಮಕ್ಳ ನಿಯತ್ತಾಗಿರೋದು ಆಕ್ಚುಲಿ ಹೇಳ್ಬೇಕಂದ್ರ.
ಅವಿ ಏನಂದಿ? ನಿಯತ್ತಾಗಿರ್ತೀವಿ.
ಹೌದು.
ನೀ ಒಬ್ಬನ ಜೋಡಿ ಸುದ್ದಿ ಇದ್ದೇವ್ರ ನಾಲ್ಕು ಹಾಡ ಆಡ್ತಿದ್ದೀವಿ.
ಆ
ನಿನ್ನ ಸಲುವಾಗಿ ಹಾಡ ಆಡಿವಿ, ನಿಮ್ಮ ಸಲುವಾಗಿ ಒಂದು ಹಾಡ ಆಡಿವಿ. ಯಾವ್ದದ ಇದನ್ನ ಈಗ ಆಡಿನ ಜಸ್ಟ್ ಕೇಳಲ.
ಯಾವ್ದ?
ಒಬ್ಬರ ಜೋಡಿ ನಿಯತ್ತಾಗಿ
ಇರ್ದು ಕಲಿಯ ಮೊದಲ
ಬಾಯೈತಿ ಅಂತ ಮಾತಾಡಿದ ಮತ ಮಾಡ ಬ್ಯಾಡ ಬದಲ.
ಹಾರಾಡ ಬೇಡ.
ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋಗ. ಮುತ್ತ ಕಟ್ಟಿಸ್ಕೊಂಡ ಬರತನ ರೆಡಿ ಮಾಡ್ಕೋ ಬ್ಯಾಗ, ರೆಡಿ ಮಾಡ್ಕೋ ಬ್ಯಾಗ, ಇಲ್ಲಂದ್ರ ಬಿಡತ್ತೆಲ್ಲರ ರೋಗ. ಹಾ ಚಂದಿದ್ದಿ ಪಾಡ ಇಲ್ಲಿಕ ಸೌದತ್ತಿ ಕರ್ಕೊಂಡೋಗಿ ಜೋಗ ಹಾಕಿಸ್ಬಿಡ್ತೀವಿ ನಾವು.
ನೋ ವೇ. ಹಾ ಹಲೋ ಹಲೋ, ಇಲ್ಲಿ ಕೇಳಿಲ್ಲ, ನಾವ್ ಎಷ್ಟು ತ್ಯಾಗಮಯಿ ಅದೀವ ಅಂದ್ರ ನೀವ್ ಎಷ್ಟೆಲ್ಲ ಮಾಡ್ತಿರ್ತೀರಿ, ಆದ್ರೂ ನಾವ್ ಮುಚ್ಚಿಟ್ಕೋತೀವಿ.
ಹಾ ಬಾಣ ಏ ಗಪ್ಪ ನಮ್ಮ ಅಣ್ಣ ಬೇರೆ ಮಾತಾಡೋಣ ಬಾ.
ನಮ್ ಹುಡುಗರು ಒಳ್ಳೇದಾಗ್ಲಿ, ಏ ನಮ್ ಹುಡುಗ ಒಳ್ಳೇದಾಗ್ಲಿ ಅಂತ ಬಯಸಿರ್ತೀವಿ ನಾವ್.
ನಾನು ಏನು
ಆಕ್ಚುಲಿ ಹೇಳ್ಬೇಕಂದ್ರ ನೀವು ಸೈಡ್ ಸೈಡ್ ನಮ್ಮ ಮೆಸೇಜ್ ಕಳ್ಸುದು ಒಂದ್ ಇಪ್ಪತ್ ಮಂದಿ ಕಳ್ಸಿರ್ತೀರಿ ನೀವು, ಹೌದಿಲ್ಲ?
ಹಂಗಿಲ್ಲ ನಾವು. ಅಲ್ಲ.